ಓಪನ್ ಇಲ್ವಲ್ರಿ.
ಆಗ ನನ್ಗೆ ತುಂಬಾ ಇಷ್ಟ. ಏನ್
ಸರಿ ಟೈಮ್ ಸಿಕ್ಕದಲ್ಲ.
ಚೆನ್ನಾಗಿದೆ ಅಲ್ವಾ. ಬೆಳ್ ಬೆಳಿಗ್ಗೆ ಆದಿದ್ರು ಅಣ್ಣ ಸ್ವಲ್ಪ ನಮ್ಗೆ ಹಿಂದಕ್ಕೆ ಬಿಟ್ಟಿದ್ರು ಅಜ್ಜಿ ಮನೆ ಊರಿಗೆ.
ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಇವತ್ತು ಶುಕ್ರವಾರ ಬೆಳಿಗ್ಗೆ ಆರು ಮುಕ್ಕಾಲು ದೇವಸ್ಥಾನಕ್ಕೆ ಹೋಗೋದಕ್ಕೆ ಅಂತ ರೆಡಿ ಆಗ್ಬಿಟ್ಟು ಹೊರಟಿದೀವಿ. ಬೆಳಿಗ್ಗೆ ಐದು ಗಂಟೆಗೆ ಎದ್ದಿದ್ದೆ. ಮನೆ ಕ್ಲೀನಿಂಗ್ ಎಲ್ಲ ಮುಗಿಸಿ ಸ್ನಾನ ಮುಗಿಸಿ ಹೊರಡೋದಕ್ಕೆ ಇಷ್ಟೊತ್ತಾಯ್ತು, ಆರು ಮುಕ್ಕಾಲು. ಎಂಟು ಗಂಟೆ ಅಷ್ಟೊತ್ತಿಗೆ ಇರಬೇಕು, ಹಾಗಾಗಿ ಆರು ಮುಕ್ಕಾಲಿಗೆ ಮನೆಯಿಂದ ಹೊರಡ್ತಾ ಇರೋದು. ಎಲ್ಲಿಗೆ ದೇವಸ್ಥಾನಕ್ಕೆ ಅಂತಂದ್ರೆ ಹೋಗ್ತಾ ಹೋಗ್ತಾ ಹೇಳ್ತೀನಿ ವ್ಲಾಗಲ್ಲಿ. ಇವಾಗ ನಾನು ಹೂವು ತಗೊಳ್ಬೇಕು, ಹೂವು ಅಂಗಡಿ ಬಂತು. ಭಟ್ಕಳ ಸರ್ಕಲ್ ಹತ್ರ ಇದ್ದೀನಿ. ನಿನ್ನೆ ಕ್ಲೋಸ್ ಇದ್ರು, ಆರೂವರೆಗೆಲ್ಲ ಓಪನ್ ಮಾಡ್ತೀನಿ ಅಂತ ಹೇಳಿದ್ರು. ಹೂವು ಖರೀದಿ ಮಾಡ್ತೀನಿ. ಓಪನ್ ಇಲ್ವಲ್ರಿ? ಹಾ, ಓಪನ್.
ಓಪನ್ ಅದು.
ಹೂವು ಖರೀದಿ ಆಯ್ತು. ಬೆಳ್ ಬೆಳಿಗ್ಗೆ ಯಾರು ಇರೋದಿಲ್ಲಲ್ಲ ರೀ.
ಹ್ಮ್.
ಆದ್ರೆ ಈ ಬಿಳಿ ಹೂವು ಎಲ್ಲ ಬರ್ತದಲ್ಲ, ಅದೆಲ್ಲ ಇರ್ಲಿಲ್ಲ. ಭಟ್ಕಳ್ ಮಲ್ಲಿಗೆ ಇತ್ತು, ಅದನ್ನೇ ಸ್ವಲ್ಪ ತಗೊಂಡಿದ್ದಾಯ್ತು. ಭಟ್ಕಳ್ ಮಲ್ಲಿಗೆ ಸ್ವಲ್ಪ ಕಾಸ್ಟ್ಲಿ ಇರ್ತದೆ, ಇನ್ನ ಒಂಥರ ಬಿಳಿ ಹೂವಾಗಿಂತಲೂ. ಬಿಳಿ ಹೂವು ಅಂದ್ರೆ ಮಲ್ಲಿಗೆ ಹೂವು.
ಹೊನ್ನಾವರದಲ್ಲಿ ಗಾಡಿಗೆ ಸ್ವಲ್ಪ ಪೆಟ್ರೋಲ್ ಹಾಕ್ಬೇಕು ಅಂತ ಅನ್ಕೊಂಡ್ವಿ, ಮರ್ತೇ ಹೋಗ್ಬಿಟ್ವಿ. ಹೂವ ತಗೊಳ್ಬೇಕಾದ್ರೆ ನೆನ್ಪ್ ಮಾಡ್ಕೊಂಡಿದ್ವಿ. ಆಮೇಲೆ ಹ್ಮ್ ಸ್ವಲ್ಪ ಮುಂದಕ್ಕೆ ಹೋದ್ಮೇಲೆ ನೆನ್ಪಾಯ್ತು, ಕೌಲಕ್ಕಿ ಹತ್ರ ಕೂಡ ಪೆಟ್ರೋಲ್ ಬಂಕ್ ಇದೆ, ಅಲ್ಲಿ ಹಾಕ್ಸ್ಕೊಂಡು ಹೋದ್ರೆ ಆಯ್ತು ಅಂತ. ಯಾಕೆಂತಂದ್ರೆ ಗಾಡಿಗೆ ಸ್ವಲ್ಪ ಗ್ಯಾಸ್ ಕಡಿಮೆ ಇತ್ತು. ಹಾಗಾಗಿ ನಾವಿವಾಗ ಗೇರ್ಸೊಪ್ಪ ರೂಟಲ್ಲಿ ಇದೀವಿ. ಮುಂಜಾನೆಯ ಪ್ರಯಾಣ ಎಷ್ಟು ಚಂದ ಅಲ್ವಾ. ಹ್ಮ್ ಎಲ್ಲಾರ್ ಮನೆಯಲ್ಲೂ ಹಳ್ಳಿ ಕಡೆ ಈ ಹಂಡೆ ಒಲೆಗೆಲ್ಲ ಬೆಂಕಿ ಹಾಕಿರ್ತಾರಲ್ವಾ, ಫುಲ್ ಹೊಗೆ ಹೊಗೆ ಇತ್ತು. ಕೆಲವೊಂದ್ ಕಡೆ ಫಾಗೋ ಅಥವಾ ಹೊಗೆನೋ ಏನೋ ಅಂತಾನೆ ಗೊತ್ತಾಗ್ತಾ ಇರ್ಲಿಲ್ಲ, ಅಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತಾ ಇತ್ತು. ಈ ರೂಟಲ್ಲಿ ಜರ್ನಿ ಮಾಡುವಾಗ ನನ್ಗೆ ತುಂಬಾ ಇಷ್ಟ. ಏನಂತಂದ್ರೆ ಎಲ್ ನೋಡಿದ್ರುನು ಹಸಿರು ಹಸಿರು, ಅದ್ರಲ್ಲೂ ಬೆಳಿಗ್ಗಿನ ಪ್ರಯಾಣ ತುಂಬಾನೇ ಚಂದ. ಇವತ್ತು ನಾವು ಹೋಗ್ತಾ ಇರೋದು ಅಜ್ಜಿ ಮನೆಗೆ. ಆ, ಅಜ್ಜಿ ಮನೆ ಹತ್ರ ದೇವ್ರಿದೆ, ಅಲ್ಲಿ ಪೂಜೆ ಕೊಟ್ಟು ಬರೋದಕ್ಕೆ ಅಂತ ಹೋಗ್ತಾ ಇದೀವಿ. ಆ, ಅಜ್ಜಿ ಮನೆಯವ್ರದ್ದು ಗ್ರಾಮ ದೇವ್ರು ಅಂತ ಅನ್ಕೊಂಡಿದೀನಿ. ಆ, ಅಲ್ಲಿ ಪೂಜೆ ಕೊಟ್ಟಿರ್ಲಿಲ್ಲ, ಹಾಗಾಗಿ ಹೊರಟಿರೋದು. ನಾವಿವಾಗ ಬಾತ್ಕೇರಿ ಹತ್ರ ಇದೀವಿ. ಹಾಗೆ ಕೌಲಕ್ಕಿ ಪೆಟ್ರೋಲ್ ಬಂಕ್ ಹತ್ರ ಬಂದ್ಬಿಟ್ಟು ಗಾಡಿಗೆ ಸ್ವಲ್ಪ ಪೆಟ್ರೋಲ್ ಅನ್ನು ಕೂಡ ಹಾಕ್ಸ್ಕೊಂಡಿದ್ದಾಯ್ತು. ಇವಾಗ ಎಲ್ಲೂ ಕೂಡ ಸ್ಟಾಪ್ ಇಲ್ಲ, ಸೀದಾ ನಾವು ತೂಗು ಸೇತುವೆ ಹತ್ರ ಹೋಗ್ಬಿಟ್ಟು ಗಾಡಿನ ಪಾರ್ಕಿಂಗ್ ಮಾಡ್ತೀವಿ. ಟೂ ವೀಲರ್ ತಗೊಂಡು ಹೋಗ್ಬೋದಿತ್ತು. ಟೂ ವೀಲರ್ ತಗೊಂಡು ಹೋದ್ರೆ ಮಳೆ ಎಲ್ಲ ಆದ್ರೆ ಕಷ್ಟ ಅಂತ ಹೇಳ್ಬಿಟ್ಟು ನಾವು ಫೋರ್ ವೀಲರ್ ಅಲ್ಲಿ ಹೋಗ್ತಾ ಇದೀವಿ. ಫೋರ್ ವೀಲರ್ ಅಲ್ಲಿ ಹೋಗ್ಬೇಕಂತಂದ್ರೆ ಗಾಡಿನ ತೂಗು ಸೇತುವೆದಲ್ಲಿ ಪಾರ್ಕಿಂಗ್ ಮಾಡ್ಬಿಟ್ಟು ಆ ಕಡೆಯಿಂದ ನಾವು ರಿಕ್ಷಾ ಮಾಡ್ಕೊಂಡು ಹೋಗ್ಬೇಕಾಗ್ತದೆ. ಇನ್ನ ಒಂದೇನಂತಂದ್ರೆ ಆ ಕೈನಲ್ಲಿ ಸ್ವಲ್ಪ ಲಗೇಜ್ ಎಲ್ಲ ಇತ್ತಲ್ವಾ, ಬಾಳೆಗೊನೆ ಇತ್ತು, ಕಾಯಿ ಅಕ್ಕಿ ಅಂತ ಒಂದ್ ಎರಡು ಕವರ್ ಇತ್ತು. ಸೀರೆ ಹಾಕೊಂಡು ಬೈಕ್ ಮೇಲೆ ಕೂತ್ಕೊಂಡು ನನ್ಗೆ ಆ ಚೀಲ ಎಲ್ಲ ಹಿಡ್ಕೊಳ್ಳೋದಕ್ಕೆ ಸ್ವಲ್ಪ ಭಯ ಅಂತ ಅನ್ಸ್ತು, ಹಾಗಾಗಿ ಕಾರಲ್ಲಿ ಹೊರಟ್ವಿ.
ಅಲ್ಲ, ಹಿಂಗೆಲ್ಲ ಮಾಡೋಕ್ಕಿಲ್ಲ.
ಎಲ್ಲ ಹೊಂಟ್ಯಾ?
ಸರಿ ಟೈಮ್ ಸಿಕ್ಕದಲ್ಲ.
ಆ?
ಎಲ್ಲ ಹೊಂಟೆ?
ನಾನು ಗಾಡಿ.
ಗಾಡಿಗೆ ಎಲ್ಲೋಗ್ ಗಾಡಿಗೆ ಹೋಯ್ತೆ?
ದೇವ್ರು.
ನಮ್ಮ ಮಾವನ್ ಮಗ ಸಣ್ಣವನು ಇವನು ಹೊರಗಡೆ ಹೊರಟಿದ್ದ. ಹಾಗೆ ಇಲ್ಲೇ ನಿಂತ್ಕೊಂಡು ಮಾತಾಡ್ತಾ ಇದ್ವಿ. ಆ ಏನೋ ಡಿಸ್ಕಷನ್ ನಡೀತಾ ಇತ್ತು, ನನಗ್ ಮರ್ತೋಗಿದೆ ಏನೇನ್ ಮಾತಾಡಿದ್ವಿ ಅಂತ. ಇವಾಗ ನಾವ್ ಈ ತೂಗು ಸೇತುವೆನ ದಾಟ್ಕೊಂಡು ಆ ಕಡೆ ಹೋಗ್ಬೇಕು. ತುಂಬಾ ಉದ್ದ ಇದೆ ಈ ತೂಗು ಸೇತುವೆ, ಸಾಕಷ್ಟು ಜನ ಬರ್ತಾರೆ. ಹ್ಮ್ ಇಲ್ಲಿ ಫೋಟೋ ಶೂಟ್ಗೆಲ್ಲ ಬರ್ತಾರೆ, ತುಂಬಾ ಜನ ಬರ್ತಾರೆ. ಇನ್ನ ಟೂರಿಸ್ಟ್ ಎಲ್ಲ ಬರ್ತಾರೆ ಈ ತೂಗು ಸೇತುವೆನ ನೋಡೋದಕ್ಕಂತಾನೆ. ನಾವು ಕೂಡ ಒಂದೆರಡ್ ಬಾರಿ ಹೋಗಿದ್ವಿ ಇದ್ ರೆಡಿ ಆದಾಗ ನೋಡ್ಕೊಂಡ್ ಬರ್ಬೇಕು ಅಂತ. ಮುಂಚೆ ನಾವು ಅಜ್ಜಿ ಮನೆಗ್ ಹೋಗುವಾಗ ದೋಣಿನಲ್ಲಿ ಹೋಗ್ತಾ ಇದ್ವಿ, ದೋಣಿ ದಾಟಿಸ್ತಾ ಇದ್ರಲ್ವಾ, ದೋಣಿನಲ್ಲಿ ಹೋಗ್ಬಿಟ್ಟು ಆ ಕಡೆ ಇಳ್ಕೊಳ್ತಾ ಇದ್ವಿ. ಇವಾಗ ತೂಗು ಸೇತುವೆ ಆಗಿರುವಂತದ್ದು. ನಾವು ಸಣ್ಣವ್ರು ಇರುವಾಗ ಇಲ್ಲೇ ಸ್ಕೂಲಿಗೆ ಹೋಗೋದಕ್ಕಿದ್ವಿ. ಒಂದ್ರಿಂದ ನಾಲ್ಕನೇ ಕ್ಲಾಸು, ಒಂದಲ್ಲ ಮೂರ್ ವರ್ಷ ಇರುವಾಗ್ಲೇನೆ ನಾವು ಅಜ್ಜಿ ಮನೆಯಲ್ಲಿ ಇದ್ವಿ. ಅಲ್ಲಿಂದ ನಾವು ನಾಲ್ಕನೇ ಕ್ಲಾಸ್ವರೆಗೂ ಇಲ್ಲೇ ಇದ್ದಿದ್ದಾಗಿತ್ತು, ಅಜ್ಜಿ ಮನೆ ಊರಲ್ಲೇ ಇದ್ದಿದ್ದಾಗಿತ್ತು. ಬಹಳಷ್ಟು ನೆನಪಿದೆ ಇಲ್ಲಿಂದ ದೋಣಿ ದಾಟ್ಕೊಂಡು ಹೋಗೋದು. ಅಮ್ಮ ಯಾವಾಗ್ಲೂ ನಮ್ಮನ್ನ ಕರ್ಕೊಂಡು ಹೋಗ್ಬಿಟ್ಟು ಬಿಟ್ ಬಿಟ್ ಬರ್ತಾ ಇದ್ರು ಸ್ಕೂಲಿಗೆ ಹೋಗೋದಕ್ಕೆ. ಇಲ್ಲಿನ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಬೆಳ್ ಬೆಳಿಗ್ಗೆ ಆದ್ರಿಂದ ತೂಗು ಸೇತುವೆ ಮೇಲೆ ಯಾರು ಕೂಡ ಇರ್ಲಿಲ್ಲ. ಅದೇ ಹನ್ನೊಂದ್ ಗಂಟೆ, ಹನ್ನೆರಡ್ ಗಂಟೆ, ಮೂರ್ ಗಂಟೆ ಸುಮಾರು, ಐದ್ ಗಂಟೆ ಸುಮಾರೆಲ್ಲ ಸಿಕ್ಕಾಪಟ್ಟೆ ರಶ್ ಇರ್ತದೆ. ಆ ಕಡೆಯಿಂದ ಈ ಕಡೆ ಪಾಸ್ ಆಗೋದಕ್ಕೂ ಆಗೋದಿಲ್ಲ. ಟೂರಿಸ್ಟ್ ಬರ್ತಾರೆ ಜೊತೆ, ಆ ಕಡೆ ಈ ಕಡೆಯವರು ಬೈಕ್ ಅನ್ನ ಪಾಸ್ ಮಾಡ್ತಾರೆ ಇದ್ರ ಮೇಲೆ. ಹಾಗಾಗಿ ಇಷ್ಟು ಬೆಳಿಗ್ಗೆ ಆಟೋ ಇರುತ್ತಾ ಅಂತ ಅತ್ತೆ ಹತ್ರ ನಾನು ನಿನ್ನೆ ದಿನನೇ ಫೋನ್ ಮಾಡಿ ಹೇಳಿದ್ದೆ. ಹಾ, ನಾನು ಹೇಳಿಡ್ತೀನಿ ಆಟೋದವರಿಗೆ ಅಂತ ಅತ್ತೆ ಹೇಳಿದ್ರು. ಹಾಗಾಗಿ ಅತ್ತೆನೆ ಹೇಳಿಟ್ಟಿದ್ರು, ಏಳುವರೆ ಸುಮಾರು ನೀವು ತೂಗು ಸೇತುವೆ ಹತ್ರ ಇರಿ ಅಂತ ಹೇಳಿಟ್ಟಿದ್ರು. ಹಾಗಾಗಿ ಆಟೋ ಕೂಡ ಸಿಕ್ತು. ಇಲ್ಲಿಂದ ನಾವಿವಾಗ ದೇವಸ್ಥಾನದ ಕಡೆ ಹೊರಟ್ವಿ. ಇಲ್ಲಿನೂ ಅಷ್ಟೇನೆ ಬಸ್ಸಿನ ವ್ಯವಸ್ಥೆ ಎಲ್ಲ ತುಂಬಾ ಕಡಿಮೆ. ಕಾರ್ ತಗೊಂಡ್ ಬರ್ಬೇಕು ಅಂತಂದ್ರೆ ಇನ್ನ ಒಂದ್ ರೂಟಲ್ಲೂ ಕೂಡ ಬರ್ಬಹುದು, ಆದ್ರೆ ಅದು ತುಂಬಾ ಸುತ್ ಸುತ್ತಾಗ್ತದೆ. ಏನಿಲ್ಲ ಅಂತಂದ್ರುನು ಒಂದ್ ಎರಡ್ ಗಂಟೆ ಬೇಕಾಗ್ತದೆ. ತೂಗು ಸೇತುವೆಯಿಂದ ನಮ್ಮ ಅಜ್ಜಿ ಮನೆ ತುಂಬಾನೇ ದೂರ. ನನ್ಗೆ ಎಷ್ಟು ಕಿಲೋಮೀಟರ್ ಅಂತ ಹೇಳೋದಕ್ಕೆ ಆ, ಗೊತ್ತಾಗೋದಿಲ್ಲ ಸ್ನೇಹಿತರೆ. ನಾವು ಅಪರೂಪಕ್ಕೆ ಹೋಗೋದಲ್ವಾ, ಹಾಗಾಗಿ ಆ ನೂರು ರೂಪಾಯಿ ತಗೊಂಡ್ರು. ಆ, ಅಜ್ಜಿ ಮನೆ ಹತ್ರ ಬಿಟ್ರೆ ನೂರ ಐವತ್ ತಗೊಳ್ತಾ ಇದ್ರು. ದೇವಸ್ಥಾನದ ಹತ್ರ ಬಿಟ್ರಲ್ವಾ, ಹಾಗಾಗಿ ನೂರು ರೂಪಾಯಿ ತಗೊಂಡ್ರು. ದೇವಸ್ಥಾನ ಸ್ವಲ್ಪ ಇನ್ನ ಹಿಂದೆನೆ ಅಜ್ಜಿ ಮನೆಗಿಂತ್ಲೂನು. ನಾವು ಸ್ವಲ್ಪ ದೂರ ನಡ್ಕೊಂಡು ಹೋದ್ವಿ. ಏನಕ್ಕೆ ಅಂತಂದ್ರೆ ಇಲ್ಲಿ ಹಳ್ಳ ಎಲ್ಲ ಇತ್ತು, ಹಾಗಾಗಿ ಆಟೋ ಅಣ್ಣ ಸ್ವಲ್ಪ ನಮ್ಗೆ ಹಿಂದಕ್ಕೆ ಬಿಟ್ಟಿದ್ರು. ಇಲ್ಲಿಂದ ಸ್ವಲ್ಪ ನಡ್ಕೊಂಡು ಹೋಗಿ ಮತ್ತೆ ಕೆಳಗಡೆ ಬರೋದಿಲ್ಲ ಅಂತ. ಆ ಇಲ್ಲಿನೂ ಅಷ್ಟೇನೆ ಅಮ್ಮಮ್ಮನೆ ತರನೇ ಹಳ್ಳಿನೇ ಈ ಊರುನು ಕೂಡ. ನಮ್ಮನೆಯವ್ರು ನನ್ಗೆ ಹೇಳ್ತಾ ಇದ್ರು, ನಿಮ್ ಸಂಬಂಧಿಕರು ಎಲ್ಲಾರು ಇರೋದು ಹಳ್ಳಿ ಹಳ್ಳಿಲೇನಾ ಅಂತ ಕೇಳ್ತಾ ಇದ್ರು ನನ್ಗೆ ಈ ಹೊಳೆ ದಾಟುವಾಗ. ಈ ಊರು ಕೂಡ ತುಂಬಾನೇ ಹಳ್ಳಿನೇ.
ನಾನು ದೇವಸ್ಥಾನಕ್ಕೆ ಹೋದಾಗ ಪೂಜೆ ವ್ಲಾಗ್ ಏನು ಕೂಡ ಮಾಡಿಲ್ಲ ಸ್ನೇಹಿತರೆ. ಯಾರಾದ್ರೂ ಪ್ರಶ್ನೆ ಮಾಡಬಹುದು, ಇಲ್ಲಿ ಬಂದು ವಿಡಿಯೋ ಮಾಡಿ ಹಾಕಿದ್ದಾಳೆ ಅಂತ. ಅದು ಒಂದ್ ನನ್ಗೆ ಭಯ ಆಯ್ತು. ಹಾಗಾಗಿ ನಾನ್ ಮತ್ತೆ ವಿಡಿಯೋ ಏನ್ ಮಾಡೋದಕ್ ಹೋಗ್ಲಿಲ್ಲ. ಆ ನಮ್ಮ ಅತ್ತೆ ಮಗ, ಆ, ನಾನು ಮತ್ತೆ ಅತ್ತೆ ಇಬ್ರುನು ನಡ್ಕೊಂಡ್ ಬರ್ತಾ ಇದೀವಿ. ನಮ್ಮ ಮನೆಯವರು ಆ ಬೈಕಲ್ಲಿ ಬಂದು ಇಳ್ಕೊಂಡಿದ್ದಾರೆ. ನನ್ಗೆ ಒಂದು ತುಂಬಾ ಭಯ ಆಯ್ತು, ಈ ಮಳೆನಲ್ಲಿ ಹೇಗ್ ಹೋಗೋದೇನೋ ಅಜ್ಜಿ ಮನೆ ಊರಿಗೆ ಅಂತ. ಎಲ್ಲೂ ಕೂಡ ಮಳೆ ಸಿಕ್ಕಿಲ್ಲ. ನಿಜಕ್ಕೂನು ತುಂಬಾ ಖುಷಿ ಆಯ್ತು. ನಿನ್ನೆ ಅಂತೂನು ಸಿಕ್ಕಾಪಟ್ಟೆ ಮಳೆ ಇತ್ತಲ್ವಾ, ಇವತ್ತು ಎಲ್ಲೂ ಮಳೆ ಸಿಗ್ಲೇ ಇಲ್ಲ. ಮತ್ತೆ ನಾವು ಅಜ್ಜಿ ಮನೆಗೆಲ್ಲ ಹೋಗ್ತಾ ಇಲ್ಲ, ಯಾರ ಮನೆಗೂ ಕೂಡ ಹೋಗಿಲ್ಲ. ಪೂಜೆ ಕೊಟ್ಬಿಟ್ಟು ಸೀದಾ ಮನೆ ಕಡೆನೆ ಹೊರಟ್ವಿ. ಬನ್ನಿ ಅಂತ ತುಂಬಾ ಒತ್ತಾಯ ಮಾಡಿದ್ರು, ಇನ್ನ ಒಂದಿನ ಬರ್ತೀವಿ ಅಂತ ಹೇಳಿದ್ವಿ. ಇನ್ನ ಒಂದ್ ರೀಸನ್ ಏನಂತಂದ್ರೆ, ನಮ್ಗೆ ತುಂಬಾ ಮಾವಂದಿರು, ಅಮ್ ಒಬ್ರ ಮನೆಗ್ ಹೋದ್ರೆ ಇನ್ನೊಬ್ರಿಗ್ ಬೇಜಾರಾಗ್ತದೆ. ಎಲ್ಲಾರ್ ಮನೆಗ್ ಹೋದ್ರೆ ಪರವಾಗಿಲ್ಲ, ಒಬ್ರ ಮನೆಗ್ ಹೋಗಿ ಇನ್ನೊಬ್ರ ಮನೆಗ್ ಹೋಗ್ಲಿಲ್ಲ ಅಂದ್ರೆ ಅವ್ರು ಬೇಜಾರ್ ಮಾಡ್ಕೊಳ್ತಾರೆ. ಹಾಗಾಗಿ ನಾನು ಪೂಜೆ ಕೊಟ್ಬಿಟ್ಟು ಸೀದಾ ಹೊರಟೆ, ಇನ್ನ ಒಂದಿನ ಬರ್ತೀನಿ ಅಂತ. ಇವಾಗ ನಾವು ಮತ್ತೆ ಆಟೋ ಹತ್ಕೊಂಡು ಸೀದಾ ತೂಗು ಸೇತುವೆ ಹತ್ರ ಹೊರಟ್ವಿ. ಅತ್ತೆ ಮತ್ತೆ ಅತ್ತೆ ಮಗ ಅವ್ರ ಮನೆ ಕಡೆ ಹೊರಟ್ರು. ನಾವು ಆರೂವರೆ ಸುಮಾರು ಮನೆ ಬಿಟ್ಟಿದ್ವಿ. ಹಾಗೆ ಪೂಜೆ ಎಲ್ಲ ಕೊಟ್ಬಿಟ್ಟು ಮನೆ ತಲುಪೋಷ್ಟ್ರಲ್ಲಿ ಹತ್ತುವರೆ ಆಗಿತ್ತು. ಹತ್ತುವರೆನೋ ಹತ್ತು ಮುಕ್ಕಾಲೇನೋ ಆಗಿತ್ತು. ಬಹಳಷ್ಟು ಜನ ಹೊರಗಡೆ ಹೋದಾಗ ಕೇಳ್ತಿರ್ತಾರೆ, ಅಣ್ಣ ಹೇಗೆ ಕೆಲ್ಸನ ಬ್ಯಾಲೆನ್ಸ್ ಮಾಡ್ತಾರೆ, ನಿಮ್ ಜೊತೆ ಹೊರಗಡೆ ಬರ್ತಾರಲ್ವಾ ಅಂತ. ನಮ್ಗೆ ಅಷ್ಟೊಂದ್ ಕಷ್ಟ ಅಂತ ಅನ್ಸೋದಿಲ್ಲ. ಯಾಕೆಂತಂದ್ರೆ ಪರ್ಸನಲ್ ಲೈಫು ಕೆಲ್ಸ ಎಲ್ಲಾನು ಕೂಡ ಬ್ಯಾಲೆನ್ಸ್ ಮಾಡ್ಬೇಕು ಒಂದು. ಇನ್ನ ಒಂದ್ ಏನಂತಂದ್ರೆ ನಮ್ಗೆ ಹ್ಮ್ ನಾವಿವತ್ತು ಪ್ಲಾನ್ ಮಾಡಿ ಹೋಗಿದ್ವಿ. ಆರೂವರೆಗೆ ಹೋದ್ರೆ ಅಲ್ಲಿ ಏಳುವರೆ ಸಾರಿ ಎಂಟ್ ಗಂಟೆಗೆಲ್ಲ ತಲುಪಿರ್ತೀವಿ. ಪೂಜೆ ಕೊಟ್ಬಿಟ್ಟು ಮನೆಗ್ ಬರುವಷ್ಟ್ರಲ್ಲಿ ಹತ್ತುವರೆ, ನಂತರ ಶಾಪಿಗೆ ಹೋಗ್ಬಹುದು ಅಂತ ಈ ತರ ಪ್ಲಾನ್ ಇರ್ತದೆ ಸ್ನೇಹಿತರೆ ಮುಂಚೆನೆ. ಇವಾಗ ನಾವು ಆಟೋ ಇಳ್ದ್ಬಿಟ್ಟು ತೂಗು ಸೇತುವೆನ ದಾಟ್ತಾ ಇದ್ವಿ. ನನ್ಗೆ ಹಶ್ವೆ ಬೇರೆ ಆಗ್ತಾ ಇತ್ತು, ಬೇಗ ಬೇಗನೆ ಬಂದ್ರೆ ಸಾಕಾಗಿತ್ತು.
ಪೂಜೆ ಎಲ್ಲ ಆಯಿತು. ಇವಾಗ ಸೀದಾ ಹೋಗ್ತಾ ಇದ್ದೀವಿ ಬ್ರಿಡ್ಜ್ ಮೇಲಿಂದ ನಡ್ಕೊಂಡು. ಟೈಮ್ ಒಂಬತ್ತು ಮುಕ್ಕಾಲಲ್ಲ.
Saunshi hanging bridge.
ನಮ್ಮನೆಯವರು ನಿಧಾನಕ್ಕೆ ವಿಡಿಯೋ ಮಾಡ್ಕೊಂಡ್ ಬರ್ತಾ ಇದ್ರು ಮಾತಾಡ್ಕೊಂಡು. ನನ್ಗೆ ಅಷ್ಟೊಂದು ತಾಳ್ಮೆ ಇರ್ಲಿಲ್ಲ, ಹಾಗಾಗಿ ನಾನು ಬೇಗ ಬೇಗನೆ ನಡ್ಕೊಂಡ್ ಬಂದೆ. ಯಾರೆಲ್ಲ ಈ ತೂಗು ಸೇತುವೆನ ನೋಡೋದಕ್ ಬಂದಿದ್ರಿ ದೂರದಿಂದ ಅಂತ ಕಾಮೆಂಟ್ ಮಾಡಿ. ಆ ಯಾಕೆಂತಂದ್ರೆ ಈ ಪ್ರೀ ವೆಡ್ಡಿಂಗ್ ಶೂಟ್ಗೆಲ್ಲ ಬರ್ತಾರಲ್ವಾ, ಹಾಗಾಗಿ ಕೇಳ್ತಾ ಇರೋದು.
ಪೂಜೆ ಕೊಟ್ಟು ಬಂದ್ವಿ. ಇವಾಗ ಸೀದಾ ಮನೆಗೇನೆ, ಎಲ್ಲೂ ಕೂಡ ಸ್ಟಾಪ್ ಇಲ್ಲ. ಹಶ್ವೆ ಬೇರೆ ಆಗ್ತಾ ಇದೆ. ಏನಕ್ಕೆ ಅಂತಂದ್ರೆ ಖಾಲಿ ಹೊಟ್ಟೆನಲ್ಲಿ ಹೋಗಿದ್ವಿ, ಹಾಗೇನೆ ಆರು ಮುಕ್ಕಾಲಿಗೆಲ್ಲ ಏನ್ ಟೀ ಕುಡಿಯೋದು ಅಂತ ಹಾಗೆ ಹೋಗಿದ್ದಾಗಿತ್ತು. ಇವಾಗ ಹೋಗಿ ತಿಂಡಿ ಎಲ್ಲ ಮಾಡ್ಕೊಂಡು ತಿನ್ಬೇಕು. ತಿಂದ್ಬಿಟ್ಟು ಮಿಕ್ಕಿದ ಕೆಲ್ಸ ಅಲ್ವಾ ರೀ?
ಹ್ಮ್
ಹೋಟೆಲ್ಗೆಲ್ಲ ಹೋಗೋ ಮಾತೇ ಇಲ್ಲ, ಮನೆಯಲ್ಲೇ ರೆಡಿ ಮಾಡ್ಕೊಂಡು ತಿನ್ನೋದು.
ಈ ಪ್ಲೇಸ್ ಬಂದು ದಿಬ್ಬಣಗಲ್ ಹತ್ರ, ದಿಬ್ಬಣಗಲ್ದಿಂದ ಸ್ವಲ್ಪ ಡೌನ್ ಇದೆ. ಅಲ್ಲಿ ಇಳಿಯುವಾಗ ತುಂಬಾ ಬ್ಯೂಟಿಫುಲ್ ಆಗಿದೆ ವ್ಯೂ, ಹಾಗೆ ಅದನ್ನು ಕೂಡ ಕ್ಯಾಪ್ಚರ್ ಮಾಡ್ಕೊಂಡೆ. ಇವಾಗ ನಾವು ಹೊನ್ನಾವರದಲ್ಲಿದ್ದೀವಿ. ಎಲ್ಲೂ ಕೂಡ ನಾವು ಸ್ಟಾಪ್ ಮಾಡಿಲ್ಲ ಗಾಡಿನ, ಸೀದಾ ಮನೆಗ್ ಬಂದ್ವಿ. ಏನಕ್ಕೆ ಹೋಟೆಲ್ಗೆ ಹೋಗೋದು, ಮನೆಯಲ್ಲೇ ತಿಂಡಿ ಮಾಡ್ಕೊಂಡ್ ತಿಂದ್ರೆ ಆಯ್ತು ಅಂತ. ನಾನ್ ನಿನ್ನೆ ದಿನ ದೋಸೆ ಹಿಟ್ಟನ್ನ ರುಬ್ಬಿಟ್ಟಿದ್ದೆ, ಪಲ್ಯ ಕೂಡ ಇತ್ತು, ಆಲೂಗಡ್ಡೆ ಪಲ್ಯ ನಿನ್ನೆ ಮಾಡಿದ್ದು, ಅದನ್ನೇ ಬಿಸಿ ಮಾಡ್ಕೊಂಡು ಅದ್ರ ಜೊತೆ ಬಿಸಿ ಬಿಸಿ ದೋಸೆ ಮಾಡ್ಕೊಂಡು ತಿಂದಿದ್ದಾಯ್ತು. ಔಟ್ಸೈಡ್ ಊಟ ತಿಂಡಿ ಮಾಡೋದು ಸ್ವಲ್ಪ ಕಡಿಮೆ ಮಾಡ್ಬೇಕು ಸ್ನೇಹಿತರೆ, ಅಷ್ಟೊಂದು ಒಳ್ಳೇದಲ್ಲ ಅಲ್ವಾ, ಹಾಗಾಗಿ. ರಾತ್ರಿ ನಾನು ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ನೋಡ್ತಾ ಕೂತಿದ್ದೆ, ತುಂಬಾ ದಿನ ಆಯ್ತು ಅಂತ ಹೇಳ್ಬಿಟ್ಟು. ಹಾಗೆ ಸೀರಿಯಲ್ ಮುಗೀತಾ ಇದ್ದಾಗ್ಲೇ ನಮ್ಮನೆಯವರು ಕೂಡ ಬಂದ್ರು.
ಬಿಳಿ ಹಪ್ಪಳ ತಂದೆ, ಕೆಂಪು ಇಲ್ಲ, ಬಿಳಿ ಹಪ್ಪಳ ತಂದೆ.
ಹ್ಮ್ ಎಂತ ಲ್ಯಾಪ್ಟಾಪ್ ತಗೊಂಡು ಹೋಗ್ರಿ?
ಹ್ಮ್.
ಬ್ಯಾಗ್ ಜಿಪ್ ಹಾಕೊಂಡ್ ಬರ್ಲಿಲ್ಲಲ್ಲ ರೀ. ನಮ್ಮನೆಯವರು ಲ್ಯಾಪ್ಟಾಪ್ ಬ್ಯಾಗಿಂದು ಜಿಪ್ ಹಾಕೊಂಡ್ ಬಂದಿರ್ಲಿಲ್ಲ. ನಾನು ಹೇಳ್ತಾ ಇದ್ದೆ ಎಲ್ಲಾದ್ರೂ ಲ್ಯಾಪ್ಟಾಪ್ ಬಿದ್ದು ಹೋಗಿದ್ದಿದ್ರೆ ಏನ್ ಮಾಡ್ತಾ ಇದ್ರಿ ಅಂತ. ಹ್ಮ್ ಇನ್ನ ನಾನು ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.